ನಮಸ್ಕಾರ ಎಲ್ಲ ರೈತರಿಗೆ. ಕಬ್ಬಿನಲ್ಲಿ ಬಳಸುವ ಒಂದು ವಿಭಿನ್ನವಾದ ಕಳೆನಾಶಕದ ಕುರಿತು ಇವತ್ತು ನೋಡೋಣ. ಅದು ಯಾವುದಂತಂದ್ರೆ ಕ್ರಿಸ್ಟಲ್ ಅವರ Hola ಅಂತ ಹೇಳ್ಬಿಟ್ಟ. ಇದು ಹ್ಯಾಲೋಸಲ್ಫ್ರೈನ್ ಮಿಥೈಲ ಮತ್ತು ಮೆಟ್ರಿಬಿಜನ್ 55% ಅನ್ನು ಹೊಂದೈತಿ. ಇದು ಜೇಕು ಹುಲ್ಲನ್ನು ಸಂಪೂರ್ಣವಾಗಿ ನಾಶ ಮಾಡಲು ಸಹಾಯ ಮಾಡುತ್ತದೆ. ಇದು ಜೇಕು ಸಮೇತ 20 ಬಗೆಯ ವಿವಿಧ ಕಳೆನಾಶಕಗಳನ್ನು ಕೊಲ್ಲಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದ ನಿಮಗೆ ಜೇಕ ಒಂದು ವರ್ಷದ ಮಟ್ಟ ಹೇಳುವುದಿಲ್ಲ, ಅದು ಎದ್ರು ಒಂದು 10% ಮಾತ್ರ ಹೇಳದೈತಿ. ಮತ್ತು ಇದನ್ನು ಹೆಂಗೆ ಬಳಸ್ಬೇಕಂತಂದ್ರೆ, ಇದನ್ನು ನೀರು ಹಾಸಿ ಏನು ಸ್ಪ್ರೇ ಮಾಡ್ತೀವೋ, ಸ್ಪ್ರೇ ಮಾಡಿದ 21 ದಿನಗಳವರೆಗೆ ನಮ್ಮ ನೆಲ ಹಸಿಯಾಗಿರಬೇಕು. ಅಂದ್ರೆ ಇದು ಕರೆಕ್ಟಾಗಿ ಕೆಲಸ ಮಾಡತೈತಿ. ಮತ್ತು ಇದನ್ನು ಬಳಸುವ ಸಮಯ ಅಂತಂದ್ರೆ ಕಬ್ಬ ಹಚ್ಚಿದ 21 ದಿನದ ನಂತರ ಯಾವಾಗ ಬೇಕಾದಾಗ ನಾವು ಯೂಸ್ ಮಾಡ್ಬೋದು. ಜೇಕ್ ಎಷ್ಟ ಬಿರುಸಿರ್ಲಿ ಸಾಯ್ತೈತಿ, ಆದ್ರೆ ಉಳಿದ ಕಸಗಳು ಒಂದು ಸ್ವಲ್ಪ ಸಣ್ಣ ಇರಲಿ. ಇದನ್ನ 1 ಎಕರೆ ಡೋಸ್ ಬಂದ್ಬಿಟ್ಟು 400 ಗ್ರಾಮ, 1 ಎಕರೆಗೆ 400 ಗ್ರಾಮ್ Hola ಪ್ಲಸ್ ಇದ್ರ ಜೋಡಿ ಪೌಡರ್ 2,4D ಬಳಸೋದಿದ್ರ ಅರ್ಧ ಕೆಜಿ, ಅದು 95% SP ಫಾರ್ಮ್ನಾಗ ಇರಬೇಕು. ಇರ್ಲಿಕ್ಕಂದ್ರ 2,4D liquid ತಗೋತಂದ್ರ 58% SL ಫಾರ್ಮ್ನಾಗ ಇರುವಂಥ ಲಿಕ್ವಿಡ್ 1 ಲೀಟರ್ ಇದ್ರ ಜೋಡಿ ಮಿಕ್ಸ್ ಮಾಡೋದು. ನಿಮ್ಮ ಪಂಪ್ 16 ಲೀಟರ್ ಇದ್ರ 10 ಪಂಪ್ ಮಾಡೋದು. ಇರ್ಲಿಕ್ಕಂದ್ರ ನಮ್ಮ ಪಂಪ್ 18 ಲೀಟರ್ ಇತ್ತಂದ್ರ 9 ಪಂಪ್ ಮಾಡೋದು. ಒಂದ್ ವೇಳೆ ಪಂಪ್ ಏನ್ರ 20 ಲೀಟರ್ ಇತ್ತಂದ್ರ 8 ಪಂಪ್ ಮಾಡೋದು. ಇದ್ರ ಜೋಡಿ 1 ಕೆಜಿ ಅಮೋನಿಯಮ್ಮ ಇರ್ಲಿಕ್ಕಂದ್ರ ಯೂರಿಯಾ ಮಿಕ್ಸ್ ಮಾಡೋದ್ರಿಂದ ಕಳೆಗಳ ಬೇಗ ಒಣಗ್ತಾವು. ಮತ್ತು 21 ದಿನ ಮಾತ್ರ ನೆಲ ಕಡ್ಡಾಯವಾಗಿ ಹಸಿ ಇರಬೇಕು. ಅದಿದ್ರೆ ಸಂಪೂರ್ಣವಾಗಿ ಜೇಕ ಸಮೇತ 20 ಬಗೆಯ ಕಳೆಗಳನ್ನು ಕೊಲ್ಲಲು ಸಹಾಯ ಮಾಡುತ್ತದೆ.